Hi friends, welcome back to my new blog. Friends, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಸೊ ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನಿವತ್ತು ಬೆಳಗ್ಗೆಯಿಂದ ಬ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ನಿನ್ನೆ ನೈಟು ಬಂದಿದ್ವಿ ಊರಿಂದ. ಸೊ ನಾವು ಬಂದಮೇಲೆ ಮತ್ತೆ ಅವಳಿಗೆ ಸ್ವಲ್ಪ ಪ್ರಾಕ್ಟೀಸ್ ಮಾಡಿಸಿದ್ವಿ. ಅದಾದಮೇಲೆ ಮಲ್ಕೊಳ್ಬೇಕಾದ್ರೆ ತುಂಬ ಲೇಟ್ ಆಗಿಬಿಟ್ಟಿತ್ತು. ಸೊ ಅಪ್ಪು ಕೂಡ ಬೆಳಗ್ಗೆ ಲೇಟ್ ಮಾಡಿ ಏಳ್ತಾನಂತ ಅಂದ್ಕೊಂಡಿದ್ದೆ, ಬಟ್ ನಾನು ಏಳೋಷ್ಟೊತ್ತಿಗೆ ಅವನು ಕೂಡ ಎದ್ದು ಬಿಟ್ಟು ಈ ಥರ ಮಾಡ್ತಾಯಿದ್ದ. ಅವನು ಹೊರಗಡೆ ಎಲ್ಲ ಕಟ್ಟಿಗೆಗಳನ್ನು ತೊಗೊಂಬಂದ್ಬಿಟ್ಟು ಉರಿ ಹಚ್ಚಿ ಕಾಯಿಸ್ಕೋತಾ ಇದ್ದ. ಸೊ ಈಗಿರೋದು ಬೇಸಿಗೆ ಕಾಲ, ಹೀಗೆ ಮಾಡ್ತಾ ಇದೆಯಾ ಅಂತ ಕೂಡ ಅವನನ್ನು ಕೇಳಿ ರೇಗಿಸ್ತಾ ಇದ್ದೆ. ಅದರಲ್ಲೂ ಅವನಿಗೆ ಈ ಥರ ಉರಿ ಹಚ್ಚೋದು, ಏನೇನೋ ಮಾಡೋದು ತುಂಬಾ ಇಷ್ಟ. ಸೊ ಬೆಳಿಗ್ಗೆ ಅಲ್ವಾ, ಹಾಗಾಗಿ ಸ್ವಲ್ಪ ತಂಪಂತೂ ಇರುತ್ತೆ. ಮನೆ ಹತ್ರ ಹೊಲ ಇರೋದ್ರಿಂದ ಸ್ವಲ್ಪ ಕ್ಲೈಮೇಟು ಸ್ವಲ್ಪ ತಂಪಿರುತ್ತೆ. ಹಾಗಾಗಿ ಅವನು ಉರಿ ಕಾಯಿಸ್ಕೋತಾ ಇದ್ದ. ಸೊ ನಾನು ಕೂಡ ಎದ್ದಿದ್ದೆ. 2 ಅವರ್ಸ್ ಆಗಿತ್ತು ಅಷ್ಟೇ ಎದ್ಬಿಟ್ಟು ಫ್ರೆಶ್ ಅಪ್ ಆಗಿಬಿಟ್ಟು ಬ್ರಷ್ ಮಾಡಿ ಹೊರಗಡೆ ಬಂದು ನೋಡ್ತಾ ಇದ್ದರೆ ಅವನು ಆ ಕೆಲಸ ಮಾಡ್ತಾಯಿದ್ದ. ಇನ್ನು ಹೊರಗಡೆ ಕಾರ್ ಬೇರೆ ನಿಂದಿರ್ಸಿದ್ವಲ್ವ, ಸೊ ಅದ್ರ ಜೊತೆ ಲಾಕ್ ತೆಗೆಯೋದು, ಒಳಗೆ ಹೋಗಿ ಕೂತ್ಕೊಳ್ಳೋದು, ಸೊ ಈ ಥರ ಮಾಡ್ತಾ ಇರ್ತಾನೆ ಚಾವಿ ತೊಗೊಂಡು. ಅದನ್ನು ಕೂಡ ನಾನು ಹೋಗಿ ನೋಡ್ಕೊಂಡು ಬರ್ತಾಯಿದ್ದೆ. ಸೊ ನಾನು ಒಂದು ಡ್ರೆಸ್ ಹಾಕ್ಕೊಂಡಿದ್ದೆ. ಆ ಡ್ರೆಸ್ಗೆ ಕತ್ತತ್ರ ಮಿಂಚಿತ್ತು. ನಾನು ಹಾಕ್ಕೊಳ್ಬೇಕಾದ್ರೆ ಏನೂ ಆಗಿರಲಿಲ್ಲ, ಬಟ್ ತೆಗಿಬೇಕಾದ್ರೆ ಈ ಥರ ಸ್ಕ್ರ್ಯಾಚ್ ಆಗಿಬಿಟ್ಟಿದೆ. ಫುಲ್ಲು ಲೈನ್ ಬಂದುಬಿಟ್ಟಿತ್ತು. ಅಷ್ಟೊಂದೇನು ಅನ್ನಿಸ್ತಾ ಇರಲಿಲ್ಲ ನೈಟು, ಬಟ್ ಉರಿತಾ ಇತ್ತು. ಬೆಳಗ್ಗೆ ಎದ್ದು ನೋಡಿದ ತಕ್ಷಣ ಈ ಥರ 3 ಸ್ಕ್ರ್ಯಾಚಸ್ ಬಿದ್ದಿದೆ. ನಮ್ಮ ಅತ್ತೆ ಏನಾಗಿದೆ ಏನಾಗಿದೆ ಅಂತ ಕೇಳ್ತಾಯಿದ್ರು. ಸೊ ಅವ್ರಿಗೆ ಗೊತ್ತಿಲ್ಲ ಅಲ್ವಾ, ಹಾಗಾಗಿ ಬಟ್ಟೆದು ಈ ಥರ ಆಗಿಬಿಟ್ಟಿದೆ ಅಂತ ಹೇಳಿ ಹೇಳ್ತಾ ಇದ್ದೆ. ಇನ್ನು ಅದಾದಮೇಲೆ ನಮ್ಮತ್ತೆ ಟೀ ಮಾಡ್ಕೊಂಡು ಬಂದರು. ಬಟ್ ನಾವು ಎದ್ದ ತಕ್ಷಣ ಡೈರೆಕ್ಟಾಗಿ ಟೀ ಏನು ಕುಡಿಯೋದಿಲ್ಲ. ಎದ್ದ ಮೇಲೆ ಒಂದೆರಡು ಬಾದಾಮಿ ತಿಂದುಬಿಟ್ಟು ಅದಾದಮೇಲೆ ಒಂದು ಗ್ಲಾಸ್ ನೀರು ಕುಡಿದು ಅದಾದಮೇಲೆ ಬೇಕಾಯಿತು ಅಂದರೆ ಟೀ ಮಾಡ್ಕೊಂಡಿರ್ತೀವಿ, ಇಲ್ಲದೆ ಹೋದರೆ ಟೀ ಮಾಡ್ಕೊಂಡಿರಲ್ಲ. ನಮ್ಮತ್ತೆ ನಾನು ಕೆಲಸ ಇತ್ತಲ್ವ, ಕೆಲಸ ಮಾಡೋಷ್ಟೊತ್ತಿಗೆ ಟೀ ಮಾಡಿದರು. ಹಾಗಾಗಿ ಟೀ ತೊಗೊಂಡು ಬಂದು ಕೊಟ್ಟರು. ನಾನು ಕುಡಿತಾ ಇದ್ದೆ. ಇನ್ನು ಅಪ್ಪು ಕೂಡ ಹಾಲು ಕಾಸಿಟ್ಟಿದ್ವಿ, ಅವನಿಗೆ ಕರಿತಾ ಇದ್ವಿ, ಅವನು ಬರ್ತಾ ಇರಲಿಲ್ಲ. ಬಟ್ ಮೊದಲೆಲ್ಲ ಕರೆದ್ರೆ ಬಂದು ಹಾಲು ಕುಡಿತಾ ಇದ್ದ. ಬಟ್ ಈಗ ಅವನು ಹಾಲಂದರೆ ತುಂಬ ಇರಿಟೇಟ್ ಮಾಡ್ಕೋತಾನೆ, ಸರಿಯಾಗಿ ಕುಡಿಯೋದಿಲ್ಲ. ಇನ್ನು ಅವನನ್ನು ಕರಿತಾ ನಾನು ಕೂಡ ಟೀ ಕುಡಿತಾ ಇದ್ದೆ. ಸೊ ಅದಲ್ಲದೆ ಇವತ್ತು ನೈಟು ಫಂಕ್ಷನ್ ಇರೋದ್ರಿಂದ ಮನೆ ಕೆಲಸ ಬೇಗನೆ ಮಾಡ್ಕೊಂಬಿಡಬೇಕು. ಬೇಗ ಮಾಡಿಕೊಂಡು ಅವಳಿಗೆ ಇನ್ನೊಂದು ಸಾರಿ ಪ್ರಾಕ್ಟೀಸ್ ಮಾಡಿಸಿ ಅದಾದಮೇಲೆ ಬ್ಯಾಗ್ ಪ್ಯಾಕಿಂಗ್ ಅಂತೂ ಆಗಿಬಿಟ್ಟಿದೆ. ಅವಳದೇ ಅಂಥೇಳಿ ನಾವು ಸಪ್ರೇಟ್ ಬ್ಯಾಗ್ ಮಾಡ್ಕೊಂಡಿರ್ತೀವಿ. ಅದರಲ್ಲಿ ಏನೇ ಐಟಮ್ಸ್ ಇದ್ರೂ ಅವಳದು ಬ್ಯಾಗಲ್ಲಿ ಇಟ್ಕೊಂಡಿರ್ತೀವಿ. ಇನ್ನು ಈ ಭರತನಾಟ್ಯ ಡ್ರೆಸ್ಸು ನಾವು ಬಾಡಿಗೆಗೆ ತೊಗೊಂಡು ಬಂದಿದ್ದೀವಿ. ಡಿಪಾಸಿಟ್ ಬಂದುಬಿಟ್ಟು 1500 ಇಟ್ಕೋತಾರೆ. ಹಾಗೆ ಭರತನಾಟ್ಯ ಡ್ರೆಸ್ಸು ಒನ್ ಡೇಗೆ 400 ರುಪೀಸ್ ತೊಗೋತಾರೆ. ಟೋಟಲ್ ಹೇಳಬೇಕು ಅಂದರೆ 1500 ರೂಪಾಯಿ ಆಗುತ್ತೆ.
ಡ್ಯಾನ್ಸ್ ಎಲ್ಲ ಆದಮೇಲೆ ನಾವು ಡ್ರೆಸ್ ವಾಪಸ್ ಕೊಡೋಕೆ ಹೋಗ್ತೀವಲ್ವ, ಆವಾಗ 400 ಮೈನಸ್ ಮಾಡಿಬಿಟ್ಟು 1100 ರಿಟರ್ನ್ ಮಾಡ್ತಾರೆ. ಸೊ ನಾನು ಪ್ರತಿ ಸರ್ತಿ ಹೋದಾಗೆಲ್ಲ ಬೇರೆ ಬೇರೆ ಕಲರ್ನಲ್ಲಿ ಭರತನಾಟ್ಯ ಡ್ರೆಸ್ಗಳನ್ನು ತೊಗೊಂಡು ಬಂದಿದ್ದೀನಿ. ಬಟ್ ನಾನೇ ಮನೆಯಲ್ಲಿ ಓನಾಗಿ ಹೊಲಿಬೇಕು ಅಂತ ಅಂದ್ಕೊಂಡೆ, ಬಟ್ ನನಗೆ ಟೈಮ್ ಸಿಗಲೇ ಇಲ್ಲ. ಸೊ ಯಾವಾಗಲಾದರೂ ಒಂದು ಸರಿ ಟ್ರೈ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಈಗ ಆಲ್ರೆಡಿ ಅವಳು LKG UKG ಇರುವಾಗ ಒಂದು ಡ್ರೆಸ್ ನಾನು ಮನೆಯಲ್ಲೇ ರೆಡಿ ಮಾಡಿದ್ದೆ. ಬಟ್ ಅದು ಈಗ ಬರಲ್ಲ ಅಲ್ವಾ, ಹಾಗಾಗಿ ವರ್ಷಗಳ ಕಳೀತಾ ಇದ್ದಾಗೆ ಚೇಂಜಸ್ ಆಗ್ತಾನೆ ಇರುತ್ತೆ. ಹಾಗಾಗಿ ಸ್ವಲ್ಪ ಕಲರ್ಗಳು ಕೂಡ ಚೇಂಜಸ್ ಆಗ್ತಾ ಇರುತ್ತೆ. ಭರತನಾಟ್ಯ ಡ್ರೆಸ್ಗಳಲ್ಲಿ ಕೂಡ ತುಂಬ ವೆರೈಟಿಯಾಗಿ ಬರ್ತಾ ಇರುತ್ತೆ. ಹಾಗಾಗಿ ನೋಡೋಣ ಇವಾಗ ಯಾವ ಥರ ಡಿಸೈನಲ್ಲಿ ಬಂದಿದೆ ಅಂಥೇಳಿ ನೋಡಿ. ಸೊ ನನಗಂತೂ ತುಂಬ ಇಷ್ಟ ಆಯಿತು, ಹಾಗಾಗಿ ಅದನ್ನು ತೊಗೊಂಡು ಬಂದಿದ್ದೀನಿ. ಹಾಗೆ ಕಲರ್ ಕಾಂಬಿನೇಷನ್ ಅಂತೂ ತುಂಬಾ ಚೆನ್ನಾಗಿತ್ತು. ಸೊ ನನಗಂತೂ ತುಂಬ ಇಷ್ಟ ಆಯಿತು. ಇನ್ನು ಆ ಡ್ರೆಸ್ಸು ಹೇಗಿದೆ, ಡಿಸೈನ್ ಹೇಗಿದೆ ಅನ್ನೋದನ್ನು ಈ ವಿಡಿಯೋದ ಎಂಡಲ್ಲಿ ನೀವು ನೋಡ್ತೀರಾ. ಹಾಗೆ ನಾನು ಕೆಲವೊಂದು ಫ್ಲವರ್ ಗಿಡಗಳೆಲ್ಲ ಹಾಕಿದ್ನಲ್ವ, ಅದೆಲ್ಲ ಗಲೀಜಾಗ್ಬಿಟ್ಟಿತ್ತು, ಅದನ್ನು ಕೂಡ ಕ್ಲೀನ್ ಮಾಡಬೇಕು. ಬಟ್ ಇವತ್ತಾಗಲ್ಲ, ಮತ್ತು ನಾಳೆ ನಾಡಿದ್ದು ಯಾವಾಗಲಾದರೂ ಒಂದು ಸರಿ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ಮಾತಾಡ್ತಾ ಕೆಲಸಗಳಲ್ಲಿ ಟೈಮ್ ಹೋಗಿದ್ದು ಗೊತ್ತೇ ಆಗಲಿಲ್ಲ. ಇನ್ನು ಟೈಮ್ ಬೇರೆ ಆಯ್ತಲ್ವ, ನಾವೆಲ್ಲರೂ ರೆಡಿ ಆಗಿಬಿಟ್ಟು ಇನ್ನು ಶಕಾಪುರ ಮಠದಲ್ಲಿ ನಡೆಯುವಂಥ ಪ್ರೋಗ್ರಾಮ್ಗೆ ಹೋಗ್ತಾ ಇದ್ದೀವಿ. ಇನ್ನು ನಾನೊಬ್ಬಳು ಮತ್ತು ನನ್ನ ಮಗಳನ್ನು ಕರ್ಕೊಂಡು ಹೋಗೋದಕ್ಕಿಂತ ಮನೆಯವರು ಕೂಡ ಬರ್ತೀನಂದರು, ಅವರು ಕೂಡ ನೋಡಿಲ್ಲ ಅಂತೆ, ಹಾಗಾಗಿ ಅವ್ರನ್ನ ಕೂಡ ಕರ್ಕೊಂಡು ಹೋಗ್ತಾ ಇದ್ದೀವಿ. ಸೊ ಅವರೆಲ್ಲ ಶರಗ ಹಚ್ಕೊಂಡ್ಬಿಟ್ಟಿದ್ರಲ್ಲ, ನನಗೆ ಶರಗ ಹಚ್ಕೊ ಅಂತೇಳಿ ಹೇಳಿದರು. ಹಾಗಾಗಿ ನಾನು ಕೂಡ ಹಚ್ಕೊಂಡಿದ್ದೀನಿ. ಹೇಗೆ ಕಾಣಿಸ್ತಾ ಇದ್ದೀನಿ? ಚೆನ್ನಾಗಿ ಕಾಣಿಸ್ತಾ ಇದ್ದೀನಲ್ವ? ಬಟ್ ರೇಷ್ಮೆ ಸೀರೆಯಲ್ಲಿ ಈ ಥರ ಇಟ್ಕೊಂಡಾಗ ತುಂಬ ಚೆನ್ನಾಗಿ ಅನಿಸುತ್ತೆ. ಸೊ ಅವರೆಲ್ಲ ಹಚ್ಕೊಂಡಿದ್ರು, ನಾನು ಬೇರೆ ಥರ ಇರೋದಕ್ಕಿಂತ ನೋಡೋಣ ಹೇಗೆ ಕಾಣಿಸ್ತಾ ಇದೆ ಅಂತೇಳಿ ಹಚ್ಕೊಂಡಿದ್ದೆ. ತುಂಬಾ ಚೆನ್ನಾಗಿ ಅನಿಸ್ತಾ ಇತ್ತು. ಇನ್ನು ನಾವಂತೂ ಎಲ್ಲರೂ ರೆಡಿಯಾಗಿದ್ದೀವಿ, ಬ್ಯಾಗ್ ಕೂಡ ಪ್ಯಾಕಿಂಗ್ ಆಗಿದೆ ಬೆಳಿಗ್ಗೆನೆ. ಸೊ ಏನಿಲ್ಲ, ಎಲ್ಲರೂ ಹೋಗಬೇಕು ಅಂಥೇಳಿ ಹೋಗಿ ಹೊರಡ್ತಾ ಇದ್ದೀವಿ. ಟೈಮ್ ಬಂದುಬಿಟ್ಟು 3:30 ಏನೋ ಆಗ್ತಾಯಿದೆ ಅಂತ ಅನಿಸುತ್ತೆ. ಇನ್ನು ನಾವು ಬೇಗ ಹೋಗಬೇಕು ಅಂತ ಅಂದ್ಕೊಂಡಿದ್ವಿ, ಬಟ್ ನಾವು ಹೋಗುವಾಗ ಎಲ್ಲರೂ ನಾನು ಬರ್ತೀನಿ ನಾನು ಬರ್ತೀನಿ ಅಂತ ಎಲ್ಲರೂ ರೆಡಿ ಆಗಿಬಿಟ್ಟಿದ್ರು. ಬಟ್ ಇದು ನಾವು ಅಂದ್ಕೊಂಡಿರೋ ಹಾಗೆ ಬಿಫೋರೇ ರೆಡಿಯಾಗಿ ಹೋಗ್ತಾ ಇರೋದಲ್ಲ. ಇನ್ನು ತೇರಿರುತ್ತೆ, ಜಾತ್ರೆ ಇರುತ್ತೆ ಅಂತಂದರೆ ಎಲ್ಲರೂ ಹೋಗೋರೇ ಇರ್ತಾರೆ. ಸೊ ನಾವು ಫಂಕ್ಷನ್ಗೆ ಹೋಗ್ತಾ ಇರೋದ್ರಿಂದ ಯಾರನ್ನೂ ಕೂಡ ಅಷ್ಟೊಂದು ಕರೆಯೋಕ್ಕಾಗ್ತಾ ಇರಲಿಲ್ಲ. ಬಟ್ ನಾವು ಎಲ್ಲರೂ ರೆಡಿ ಆದಮೇಲೆ ಮಾತಾಡ್ಕೊಳ್ಳುವಾಗ ಗೊತ್ತಾಯಿತು, ಸೊ ಅವರು ಬರ್ತಾ ಇದ್ದಾರೆ ನಮ್ಮ ಅತ್ತೆಯವರು ಅಂತ ಹೇಳಿದರು. ಇನ್ನು ಅದಾದಮೇಲೆ ಅವರು ಬೈಕ್ನಲ್ಲಿ ಹೋಗ್ತೀನಿ ಅಂತ ಹೇಳಿದರು. ಬೈಕ್ ಏತಕ್ಕೆ, ನಮ್ಮದು ಕಾರಿದೆ ಅಲ್ವಾ, ಸೊ ಕಾರಲ್ಲಿ ಹೋಗೋಣ ಎಲ್ಲರೂ ಸೇರಿಬಿಟ್ಟು ಅಂತ ಅಂದ್ಕೊಂಡು ರೆಡಿ ಆದ್ವಿ.
ಇನ್ನು ಕಾರ್ ಬಂದುಬಿಟ್ಟು ಮನೆ ಹತ್ರನೇ ಇತ್ತು. ನಾವೇ ಸ್ವಲ್ಪ ದೇವಸ್ಥಾನಕ್ಕೆ ಹೋಗಿಬಿಟ್ಟು ಅಲ್ಲಿಂದ ಹೋಗೋಣ ಅಂತ ಹೇಳಿಬಿಟ್ಟು ಅಂದ್ಕೊಂಡಿದ್ವಿ. ಇನ್ನು ಅಲ್ಲಿಂದ ಹೋಗಿ ಮತ್ತೆ ಇಳಿಯೋದಕ್ಕಿಂತ ಇಲ್ಲಿಂದ ನಡ್ಕೋತ ಹೋಗಿಬಿಟ್ಟು ದೇವ್ರ ದರ್ಶನ ಮುಗಿಸ್ಕೊಂಡು ಅದಾದಮೇಲೆ ಕಾರ್ ಹತ್ಕೊಂಡು ಹೋದ್ರಾಯಿತು ಅಂತ ಅಂದ್ಕೊಂಡು ಎಲ್ಲರೂ ಬಂದು ದೇವಸ್ಥಾನದಲ್ಲಿ ಮೀಟಾದ್ವಿ. ಇನ್ನು ಅಪ್ಪು ಅಮ್ಮು ಅಂತೂ ನಮ್ಮ ಅಮ್ಮನ ಮನೇಲಿದ್ರಲ್ವ, ಸೊ ಆ ಕಡೆಯಿಂದ ಬಂದರು. ಅದ್ರ ಜೊತೆಗೆ ಇನ್ನು ಅಮ್ಮು ಡ್ಯಾನ್ಸ್ ಮಾಡ್ತಾ ಇದ್ದಾಳೆ ಅಂಥೇಳಿ ಗೊತ್ತಾಯ್ತಲ್ವ. ನಮ್ಮ ಅಕ್ಕನ ಮಕ್ಕಳು ಕೂಡ ಈಗ ಫ್ರೀ ಆಗಿಬಿಟ್ಟಿದ್ರು, ಎಕ್ಸಾಮ್ ಎಲ್ಲ ಆಗಿತ್ತಲ್ವ, ಹಾಗಾಗಿ ಅವ್ರನ್ನೂ ಕೂಡ ಕರ್ಕೊಂಡು ಹೋದ್ರಾಯಿತು. ಮಕ್ಕಳ ಜೊತೆ ಮಕ್ಕಳು ತುಂಬಾ ಕಂಫರ್ಟಬಲ್ ಆಗಿರ್ತಾರೆ. ಇನ್ನೊಂದು ಏನಂತಂದರೆ ಒಬ್ಬರು ನೋಡಿ ಮತ್ತೊಬ್ಬರು ಕಲಿತಾರೆ. ಸೊ ಅದಕ್ಕೋಸ್ಕರ ನಾನು ಫ್ರೀ ಇದ್ದರೆ ಯಾರನ್ನಾದರೂ ಕೂಡ ಪರವಾಗಿಲ್ಲ, ಅವರನ್ನು ಕರ್ಕೊಂಡು ಹೋಗ್ತಾ ಇರ್ತೀನಿ. ಈಗ ನಾವು ನಮ್ಮ ಮಕ್ಕಳಿಗೆ ಧೈರ್ಯನ ಹೇಳಿರ್ತೀವಿ, ಕೆಲವೊಬ್ಬ ಮಕ್ಕಳಿಗೆ ಧೈರ್ಯ ಅಂತೂ ಇರೋದೇ ಇಲ್ಲ. ಆವಾಗ ಏನು ಮಾಡ್ತಾರೆ ಅಂತಂದರೆ ಒಬ್ಬರನ್ನು ನೋಡಿಬಿಟ್ಟು ಮತ್ತೊಬ್ಬರು ಕಲಿತಾರೆ. ಸೊ ಅಲ್ಲಿ ಯಾರೂ ಹೇಳ್ಕೊಡೋ ಅವಶ್ಯಕತೆ ಇಲ್ಲವೇ ಇಲ್ಲ. ಅದಕ್ಕೋಸ್ಕರ ನಾನು ಯಾವುದೇ ಫಂಕ್ಷನ್ ಆಗಿರ್ಬೋದು, ಸೊ ಇವರನ್ನು ಬಿಟ್ಟು ನಾನು ಎಲ್ಲಿಯೂ ಕೂಡ ಹೋಗೇ ಇಲ್ಲ, ಕರ್ಕೊಂಡು ಹೋಗ್ತಾ ಇರ್ತೀನಿ. ಅದ್ರ ಬಗ್ಗೆ ಮಾಹಿತಿ ಕೂಡ ಕೊಡ್ತಾ ಇರ್ತೀನಿ. ಇದೇ ಲೈಫ್ನಲ್ಲಿ ತುಂಬಾ ಯೂಸ್ ಆಗಿಬಿಡುತ್ತೆ. ಇನ್ನು ಅಷ್ಟೊತ್ತಿಗೆ ಕಾರ್ ಬೇರೆ ಬಂತಲ್ವ, ಕಾರಲ್ಲಿ ಕೂತ್ಕೊಂಡು ಹೋಗಬೇಕಾದ್ರೆ ತುಂಬಾ ಲೇಟ್ ಆಯಿತು. ಯಾಕಂದರೆ ನಾವು ಅಲ್ಲಲ್ಲಿ ಸ್ವಲ್ಪ ನಿಂದ್ರಿಸ್ಬಿಟ್ಟು ನಿಂದ್ರಿಸ್ಬಿಟ್ಟು ಹೋಗ್ತಾಯಿದ್ವಿ. ಇನ್ನು ನಾವು ಹೋಗೋಷ್ಟೊತ್ತಿಗೆ ಟೈಮ್ ಬಂದುಬಿಟ್ಟು 6:30 ಮೇಲೆ ಆಗ್ತಾಯಿದೆ. 6:30 ಆಯ್ತಲ್ವ, ಇನ್ನೇನು ಫಂಕ್ಷನ್ ಕೂಡ ಸ್ಟಾರ್ಟ್ ಆಗಿಬಿಡುತ್ತೆ. ಇನ್ನು ನಾವು ಟೋಲ್ಗೇಟ್ ಹತ್ರನೇ ಇದ್ವಿ. ಅಲ್ಲಿಗೆ ಹೋಗಬೇಕಾದ್ರೆ ಇನ್ನೂ ಏನಿಲ್ಲ ಅಂತಂದರೆ 1 ಅವರ್ ಆದರೂ ಬೇಕಾಗುತ್ತೆ. ನಾವು ಹೋಗಿ ರೆಡಿ ಆಗೋದಕ್ಕೆ ಟೈಮ್ ಸಿಗುತ್ತೋ ಇಲ್ವೋ ಗೊತ್ತಿಲ್ಲ. 7:30ಗೆ ಫಂಕ್ಷನ್ ಸ್ಟಾರ್ಟ್ ಆಗಿಬಿಡುತ್ತೆ ಅಂತ ಹೇಳಿದರು. ಸೊ ಅಲ್ಲಿ ತನಕ ನಾವು ಯಾಕೆ ಟೈಮ್ ವೇಸ್ಟ್ ಮಾಡೋದು ಅಂತ ಅಂದ್ಕೊಂಡು ಕಾರಲ್ಲಿ ರೆಡಿ ಮಾಡ್ತಾಯಿದ್ದೀನಿ. ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಕಾರಲ್ಲಿ ರೆಡಿ ಮಾಡ್ತಾಯಿದ್ದೆ. ಹಾಗೆ ಅವಳು ತಲೆ ಕೂಡ ಬಾಚ್ತಾ ಇದ್ನಲ್ವ, ಅದು ಸ್ವಲ್ಪ ಪಂಪ್ ಇರೋದ್ರಿಂದ ರೋಡಲ್ಲಿ ಎತ್ತಿ ಎತ್ತಿ ಬಡಿತಾ ಇತ್ತು. ಅಮ್ಮಗೆ ಯಾಕಡೆ ಹಿಡಿಯೋದು ಯಾಕಡೆ ಬಿಡೋದು ಅಂತೇಳಿ ಫುಲ್ ಕನ್ಫ್ಯೂಷನ್ ಆಗಿಬಿಟ್ಟಿತ್ತು. ಹಾಗೇ ಅವಳನ್ನು ಹಿಡ್ಕೊಂಡು ಸೊ ಈ ಥರ ರೆಡಿ ಮಾಡ್ತಾಯಿದ್ದೀನಿ. ಒಬ್ಬರು ಮೊಬೈಲ್ ಹಿಡಿತಾ ಇದ್ದಾರೆ, ಆಮೇಲೆ ಮತ್ತೊಬ್ಬರು ನನಗೆ ಬೇಕಾಗಿರುವಂಥ ಎಲ್ಲ ಐಟಮ್ಸನ್ನು ಕೊಡ್ತಾಯಿದ್ರು. ಪಿನ್ನು, ಕೆಲವೊಂದು ಹೇರ್ ಪಿನ್ಸು, ಆಮೇಲೆ ಸ್ಟಿಕ್ಕರು, ಸೊ ಏನು ಬೇಕಾಗುತ್ತಲ್ವ ಅದನ್ನೆಲ್ಲ ಒಬ್ಬರು ಒಬ್ಬರು ಕೊಡ್ತಾಯಿದ್ರು. ನಮ್ಮ ಅತ್ತೆಗಂತೂ ಫುಲ್ ಶಾಕು, ಯಾಕಂದರೆ ಅವರನ್ನು ನಾನು ಕರ್ಕೊಂಡು ಹೋಗ್ತಾ ಇರೋದೇ ಇದೇ ಫಸ್ಟ್ ಟೈಮು. ಲಾಸ್ಟ್ ನಾವು ಹೋಗ್ತಾ ಇರಬೇಕಾದ್ರೆ ಅವಾಗೆಲ್ಲ ಕರ್ಕೊಂಡು ಹೋಗಿರಲಿಲ್ಲ. ಕಾರಲ್ಲಿ ಕೆಲವೊಂದು ಸಾರಿ ಸ್ಪೇಸ್ ಇರುತ್ತೆ, ಕೆಲವೊಂದು ಟೈಮ್ನಲ್ಲಿ ಸ್ಪೇಸ್ ಇರೋದೇ ಇಲ್ಲ. ಆ ಮಧ್ಯದಲ್ಲಿ ಯಾರು ಬಂದು ಸೇರ್ಕೊಂಡ್ಬಿಡ್ತಾರೋ ಗೊತ್ತೇ ಆಗೋದಿಲ್ಲ. ನೋಡಿಬಿಟ್ಟು ನಾನು ಕೂಡ ಬರ್ತೀನಿ ಅಂತ ಹೇಳ್ತಾ ಇರ್ತಾರೆ. ಹಾಗಾಗಿ ಇವರನ್ನು ರೆಡಿ ಆಗು, ಇವರನ್ನು ರೆಡಿ ಆಗು ಅಂತ ಹೇಳೋಕ್ಕಾಗೋದೇ ಇಲ್ಲ. ಸೊ ಅಂಥದ್ರಲ್ಲಿ ಇವರು ಕೂಡ ಬಂದುಬಿಟ್ಟಿದ್ರಲ್ವ, ನಾನು ಕಾರಲ್ಲಿ ಇವಳನ್ನು ರೆಡಿ ಮಾಡ್ತಾ ಇರೋದನ್ನು ನೋಡಿಬಿಟ್ಟು ಫುಲ್ ಶಾಕ್ ಆಗಿಬಿಟ್ರು. ಏನು ನಿಮಗೆ ರೂಮಿನ ಅವಶ್ಯಕತೆಯೇ ಇಲ್ಲ, ಇಲ್ಲೇ ರೆಡಿ ಆಗಿಬಿಟ್ಟು ಹೋಗಿ ಮಾಡ್ತೀರಾ ಅಂತೇಳಿ. ಎಷ್ಟೋ ಸಾರಿ ನಾನು ಲಾಸ್ಟ್ ಇಯರ್ ಕೆಲವೊಂದು ಫಂಕ್ಷನ್ಗೆಲ್ಲ ಹೋದಾಗ ಈ ಥರನೇ ರೆಡಿ ಮಾಡ್ಕೊಂಡು ಕರ್ಕೊಂಡು ಹೋಗಿರ್ತೀನಿ. ಅಲ್ಲಿಗೆ ಹೋದ ತಕ್ಷಣ ಏನಿಲ್ಲ, ಜಸ್ಟ್ ಮೇಕಪ್ಪನ್ನು ಮಾಡಿಬಿಟ್ಟು ಸ್ಟೇಜಿಗೆ ಕಳಿಸ್ತೀನಿ. ಕೆಲವೊಂದು ಸರಿ ಆ ಥರ ಸಿಚುವೇಶನ್ ಕೂಡ ಬಂದುಬಿಡುತ್ತೆ. ಕೆಲವೊಂದು ಸರಿ ತುಂಬ ಟೈಮ್ ಇರುತ್ತೆ. ಆವಾಗ ನಾವು ಎಲ್ಲೆಲ್ಲಿ ಕರೆಕ್ಷನ್ ತಪ್ಪಾಗಿದೆನೋ ಅದನ್ನು ನೀಟಾಗಿ ಮೇಕಪ್ ಮಾಡ್ಬೋದಲ್ವ. ಸೊ ಅದಕ್ಕೋಸ್ಕರ ನಾನು ಟೈಮನ್ನು ತುಂಬಾ ಸೇವ್ ಮಾಡ್ಕೊಂಡಿರ್ತೀನಿ. ಅದರಲ್ಲೂ ನಾವು ಎಲ್ಲಿ ರೆಡಿ ಮಾಡ್ತೀವಲ್ವ, ಅಮ್ಮು ಕೂಡ ತುಂಬಾ ಕಂಫರ್ಟಬಲಾಗಿ ರೆಡಿ ಆಗ್ತಾಳೆ. ಅವಳೇ ಹೇಳ್ತಿರ್ತಾಳೆ, ನಮಗೆ ಟೈಮ್ ಸಿಗುತ್ತೋ ಇಲ್ವೋ ಗೊತ್ತಿಲ್ಲ, ಇಲ್ಲೇ ರೆಡಿ ಮಾಡಿಬಿಡು, ಕೆಲವೊಂದು ಡ್ರೆಸ್ಗಳನ್ನು ಹಾಕಿಸ್ಬಿಡು, ಹೇರೆಲ್ಲ ಬಾಚು, ಆಮೇಲೆ ಅಲ್ಲಿ ಹೋದ್ಮೇಲೆ ಎಕ್ಸ್ಟ್ರಾ ನನಗೆ ಮೇಕಪ್ ಮಾಡಾಕತ್ತಿ ಅಂತೇಳಿ ಹೇಳ್ತಾಳೆ. ಸೊ ಹಾಗಾಗಿ ಅವಳು ಅಂದಿದ್ದು ಒಂದು ರೀತಿಯಿಂದ ತುಂಬಾ ಒಳ್ಳೆಯದಲ್ವ. ನಾವು ತೊಗೊಳ್ಳೋ ಡಿಸಿಷನ್ಗಿಂತ ಅವಳು ತೊಗೊಳ್ಳುವಂಥ ಡಿಸಿಷನ್ ಕೇಳಿದ್ರೆ ನನಗಂತೂ ಒಂದೊಂದು ಸರಿ ತುಂಬಾ ಶಾಕ್ ಆಗಿಬಿಡುತ್ತೆ. ಸೊ ಅಷ್ಟು ಚೆನ್ನಾಗಿ ಡಿಸಿಷನ್ ತೊಗೊಳ್ತಾಳೆ. ಈ ವಯಸ್ಸಿನಲ್ಲಿ ಇಂಥ ಡಿಸಿಷನ್ ತೊಗೊಳ್ಳೋವಂಥ ಮಕ್ಕಳನ್ನು ನಾನು ನೋಡೇ ಇಲ್ಲ ಇದುವರೆಗೂ. ಇನ್ನು ನಮ್ಮಂಥವರಿಗೆ ತುಂಬಾ ತೊಂದರೆ ಆಗಿಬಿಡುತ್ತೆ. ಕಾರಲ್ಲಿ ಚೆನ್ನಾಗಿ ಕೂತ್ಕೊಳ್ಳೋಕ್ಕಾಗದೇ ಇದ್ದರೆ ಮೇಕಪ್ ಹೇಗೆ ಮಾಡೋಕ್ಕಾಗುತ್ತೆ ಅಂತೇಳಿ. ಅವಳು ಹಾಗಿಲ್ಲ, ಅವಳೇ ತುಂಬ ತುಂಬ ಹ್ಯಾಪಿಯಾಗಿ ಎಂಜಾಯ್ ಮಾಡ್ಕೊಳ್ತಾ ಮೇಕಪ್ ಹಾಕ್ತಾ ಇರ್ತಾಳೆ. ಒಂದೊಂದು ಸರಿ ನೋಡಿ ಈ ಥರ ಪಂಪ್ ಇದ್ದಾಗ ಏನೂ ಮಾಡೋಕ್ಕಾಗಲ್ಲ. ಅಂಥದ್ರಲ್ಲಿ ಒಂದು ಸ್ವಲ್ಪ ಏನಾದರೂ ಎಲ್ಲಾದರೂ ಹೋಗಿ ತಾಕತ್ತೆ ಅಂತೇಳಿ ನಾವು ಯೋಚನೆ ಮಾಡ್ತಾ ಇರ್ತೀವಿ. ಬಟ್ ಅವಳು ಹಾಗಿಲ್ಲ, ಎಲ್ಲ ಕಡೆ ಕಂಫರ್ಟಬಲಾಗಿ ಕೂತ್ಕೊಂಡು ತುಂಬ ಸೇಫ್ಟಿಯಾಗಿ ಮೇಕಪ್ಪನ್ನು ಮಾಡಿಸ್ಕೋತಾಳೆ ನನ್ನ ಕೈಯಿಂದ. ಇನ್ನು ಅಂತೂ ಇಂತೂ ಫೈನಲಿ ಮೇಕಪ್ ಅಂತೂ ಮುಗೀತು. ಇನ್ನೆಲ್ಲ ಫೇಸಿಗೆ ಬೇಕಾದಂತಹ I shade ಆಗಿರ್ಬೋದು, ಲಿಪ್ಸ್ಟಿಕ್ ಆಗಿರ್ಬೋದು, ಫೌಂಡೇಶನ್ ಆಗಿರ್ಬೋದು, ಇದನ್ನೆಲ್ಲ ನಾನು ಮತ್ತೆ ಅಲ್ಲಿ ಹೋದ್ಮೇಲೆ ಅಪ್ಲೈ ಮಾಡ್ತೀನಿ. ಇವನ್ ಕೇಸ್ ನಾವು ಇಲ್ಲಿ ಅಪ್ಲೈ ಮಾಡಿದ್ವಿ ಅಂತಂದರೆ ತುಂಬಾ ಬೆವರೆಲ್ಲ ಬಂದುಬಿಟ್ಟು ಎಲ್ಲ ಕಡೆ ಲೀಕ್ ಆಗಿಬಿಡುತ್ತೆ, ಅದಕ್ಕೋಸ್ಕರ ಮಾಡ್ತಾಯಿಲ್ಲ. ಹೇರ್ ಸ್ಟೈಲ್ ಮತ್ತು ಡ್ರೆಸ್ಗಳನ್ನು ಹಾಕಿದ್ದೀನಿ ಅಷ್ಟೇ. ಇನ್ನು ಇಯರಿಂಗ್ಸ್ ಅದು ಬಂದುಬಿಟ್ಟು ಅಲ್ಲಿ ಹೋದ್ಮೇಲೆ ರೂಮೆಲ್ಲ ಇರುತ್ತಲ್ವ, ಅಲ್ಲೇ ಮಾಡ್ಕೊಂಬಿಡ್ತೀನಿ. ಇಯರಿಂಗ್ಸ್ ತುಂಬ ಹೆವಿ ಇರೋದ್ರಿಂದ ಇಲ್ಲೇ ಅವಳಿಗೆ ಹಾಕಿಬಿಟ್ರೆ ತುಂಬಾ ಇರಿಟೇಟ್ ಮಾಡ್ಕೊಂಬಿಡ್ತಾಳೆ, ವೇಟ್ ಇರುತ್ತಲ್ವ, ಹಾಗಾಗಿ. ಸೊ ಇಲ್ಲೇನೂ ಹಾಕ್ತಾಯಿಲ್ಲ, ಅವಳ ಜೊತೆ ಮಾತಾಡಿಕೊಂಡು ಎಂಜಾಯ್ ಮಾಡಿಕೊಂಡು ಹೋಗ್ತಾಯಿದ್ದೆ. ಇನ್ನು ನಾನು ಕಂಪ್ಲೀಟಾಗಿ ಮೇಕಪ್ ಎಲ್ಲ ಮುಗಿಸಿದ್ನಲ್ವ, ನಮ್ಮ ಅತ್ತೆ ಇಬ್ಬರು ಫುಲ್ ಶಾಕ್ ಆಗಿಬಿಟ್ರು. ಎಷ್ಟೋ ಜನ ರೂಮಲ್ಲೇ ಮೇಕಪ್ ಮಾಡ್ತಾರೆ, ನೀವು ಕಾರಲ್ಲೇ ಸ್ಟಾರ್ಟ್ ಮಾಡಿದ್ದೀರಲ್ಲ ಅಂತ ಹೇಳಿಬಿಟ್ಟು ಅವರು ಕೂಡ ತುಂಬಾ ನನಗೆ ಕಂಫರ್ಟಬಲಾಗಿ ಇರ್ತಾರೆ. ಪ್ರತಿಯೊಂದು ಕೂಡ ಶೇರ್ ಮಾಡ್ತಾ ಇರ್ತೀನಿ, ಮಾತಾಡ್ತಾ ಇರ್ತೀನಿ. ಎಲ್ಲಿ ಹೋದರೂ ಕೂಡ ಕರ್ಕೊಂಡು ಹೋಗೋಕೆ ಒಂದು ಆಗೋದಿಲ್ಲ ಅಷ್ಟೇ. ನನ್ನ ಟೈಮ್ ಇತ್ತು ಅಂದರೆ ಅವರನ್ನೆಲ್ಲರನ್ನ ಕರ್ಕೊಂಡು ಹೋಗೋದಕ್ಕೆ ತುಂಬಾ ಪ್ಲ್ಯಾನ್ ಮಾಡ್ಕೊಂಡಿರ್ತೀನಿ. ಸೊ ಮಿಡಲಲ್ಲಿ ನಾವು ಕರ್ಕೊಂಡು ಹೋಗಬೇಕಾದ್ರೆ ಯಾವುದಾದ್ರೂ ಒಂದು ಕೆಲಸ ಬಂತು ಅಂದರೆ ಹೇಳೋಕ್ಕಾಗಲ್ಲ ಅಲ್ವಾ. ಹಾಗಾಗಿ ಸ್ಟಾರ್ಟಿಂಗ್ ನಾನು ಇಂಥಲ್ಲೇ ಹೋಗ್ತೀನಿ ಅಂಥೇಳಿ ಹೇಳಿರಲ್ಲ ಅಷ್ಟೇ. ಬಟ್ ಹೋಗ್ತಾ ಇರುವಾಗ ಸೊ ಅವರು ಕೂಡ ಫ್ರೀ ಆದ್ರಂದರೆ ಅವರನ್ನು ಕೂಡ ಕರ್ಕೊಂಡು ಹೋಗ್ತೀನಿ. ಸೊ ನಾವು ಫೈನಲಿ ಶಕಾಪುರ್ಗೆ ಬಂದು ರೀಚ್ ಆದ್ವಿ. ಸಿಕ್ಕಾಪಟ್ಟೆ ಜನ ಇತ್ತು, ರಶ್ ಅಂತೂ ಎಷ್ಟು ಜನ ಇತ್ತು.
ಎಲ್ಲ ವಾದ್ಯ ವೃಂದದವರು ಅಲ್ಲಿಗೆ ಡೊಳ್ಳ, ಬ್ಯಾಂಡು, ಬಾಜಿ ಏನೇನು ವಾದ್ಯಗಳದವ ಎಲ್ಲ ವಾದ್ಯ ವೃಂದದವರು ಜಗದ್ಗುರು ಮಹಾಸನ್ನಿಧಿಯವರ ಅಡ್ಡಪಲ್ಲಕ್ಕಿ ಮಹೋತ್ಸವದಲ್ಲಿ ಪಾಲ್ಗೊಳ್ಳಬೇಕು. ಜೊತೆಯಲ್ಲಿ ತುಂಬಾ ಕಳಸ ಹೊರುವಂತ ಸದ್ಭಕ್ತರು ಮಾತೆಯರು.
ಇನ್ನು ಕೇಳಿದ್ರಲ್ವ ಎಷ್ಟು ಜನ ಇತ್ತು, ಎಷ್ಟು ಜನ ಬಂದಿದ್ದರು ಅಂತ. ಇನ್ನು ಕಾರ್ ಮಾತ್ರ ಒಳಗಡೆ ತೊಗೊಂಬರೋಕ್ಕಾಗೋದೇ ಇಲ್ಲ. ಯಾರಾದರೂ ಅಷ್ಟೇ ತುಂಬಾ ದೂರ ನಿಲ್ಲಿಸ್ಬಿಟ್ಟು ಅಲ್ಲಿಂದ ನಡ್ಕೊಂಡು ಬರಬೇಕಾಗುತ್ತೆ. ನಾವು ಕೂಡ ಅಲ್ಲಿ ದೂರನೇ ನಿಂದ್ರಿಸ್ಬಿಟ್ಟು ಸೊ ಇಲ್ಲಿ ನಡ್ಕೊಂಡು ಮೇಲ್ಗಡೆ ಬರ್ತಾ ಇದ್ದೀವಿ. ಇನ್ನು ನಾವು ಬರಬೇಕಾದ್ರೆ ಟೈಮ್ ಆಗಿದೆ ಅಂತ ಅಂದ್ಕೊಂಡಿದ್ವಿ, ಬಟ್ ಇನ್ನೂ ಆಗಿರಲಿಲ್ಲ. ಇನ್ನೂ ತೇರು ಕೂಡ ಎಳೆದಿಲ್ಲ ಅಂತ ಹೇಳಿದರು. ಸ್ಟೇಜ್ ಮೇಲೆಲ್ಲ ಗಣ್ಯ ವ್ಯಕ್ತಿಗಳೆಲ್ಲರೂ ಬಂದು ಕೂತ್ಕೋತಾ ಇದ್ರು. ಇನ್ನು ರೂಮ್ ಬಂದುಬಿಟ್ಟು ಒಂದು 2-3 ರೂಮ್ ಇದೆ. ಅದರಲ್ಲಿ ನಿಮಗೆ ಯಾವುದು ಇಷ್ಟ ಆಗುತ್ತೋ ಆ ರೂಮ್ಗೆ ಹೋಗಿಬಿಟ್ಟು ನೀವು ಮೇಕಪ್ಪನ್ನು ಸ್ಟಾರ್ಟ್ ಮಾಡ್ಕೊಳ್ಳಿ ಅಂತ ಹೇಳಿದರು. ಸೊ ನಾವು ಕೂಡ ಆಯಿತು ಅಂತ ಹೇಳಿಬಿಟ್ಟು ಹೋಗಿದ್ವಿ. ಬಟ್ ಯಾಕೋ ಗೊತ್ತಿಲ್ಲ, ರೂಮ್ ಒಳಗಡೆ ಹೋಗಿ ನಮಗೆ ಮೇಕಪ್ ಮಾಡಬೇಕು ಅಂತ ಅನ್ನಿಸ್ಲೇ ಇಲ್ಲ. ಸೊ ಹೊರಗಡೆ ಹಾಲಲ್ಲಿ ಕೂತ್ಕೊಂಡಿದ್ವಿ. ಹಾಲಂತೂ ತುಂಬಾ ದೊಡ್ಡದಿದೆ, ಅಲ್ಲಿ ಯಾರೂ ಕೂಡ ಇರಲಿಲ್ಲ ಅಲ್ವಾ. ಸೊ ಹಾಗಾಗಿ ಗಾಳಿ ಬೆಳಕು ಆಮೇಲೆ ಚೆನ್ನಾಗಿ ಬರುತ್ತೆ ಅಂತ ಅಂದ್ಕೊಂಡು ಹೊರಗಡೆನೇ ಕೂತ್ಕೊಂಡು ಮೇಕಪ್ ಮಾಡ್ತಾಯಿದ್ವಿ. ಬಟ್ ಇದು ಹಾಲು ತುಂಬಾ ದೊಡ್ಡದಿದೆ. ಸೊ ಯಾರೂ ಇಲ್ಲ ಅಂತ ಹೇಳಿಬಿಟ್ಟು ನಾವು ಇಲ್ಲೇ ಮೇಕಪ್ ಸ್ಟಾರ್ಟ್ ಮಾಡ್ಕೊಂಡ್ವಿ. ಸೊ ಎಲ್ಲಾದರೂ ಹೋದರೆ ನಮಗೆ ಉಸಿರು ಕಟ್ಟಿದಾಗೆ ಆಗಬಾರ್ದು, ಅಂದರೆ ತುಂಬಾ ಫ್ರೀ ಆಗಿರಬೇಕು ಅಂಥ ರೂಮ್ಗಳನ್ನು ನೋಡ್ತಾ ಇರ್ತೀವಿ. ಅಮ್ಮು ಕೂಡ ರೂಮಲ್ಲಿ ಹೋಗೋದಕ್ಕೆ ಇಷ್ಟನೇ ಪಡ್ತಾ ಇರಲಿಲ್ಲ. ಹಾಗಾಗಿ ಇಲ್ಲೇ ಹಾಲಲ್ಲಿ ಮೇಕಪ್ ಮಾಡು, ಯಾರೂ ಇಲ್ಲ ಅಂಥೇಳಿ ಹೇಳ್ತಾಯಿದ್ರು. ಸೊ ನಮಗೂ ಕೂಡ ಅದನ್ನೇ ಇಷ್ಟ ಆಯ್ತಲ್ವ, ಹಾಗಾಗಿ ಇಲ್ಲೇ ಮೇಕಪ್ ಸ್ಟಾರ್ಟ್ ಮಾಡ್ಕೊಂಡಿದ್ದೀವಿ. ಇನ್ನು ಮೇಕಪ್ ಅಂತೂ ಲೈಟಾಗಿ ಮಾಡಿದ್ದೀನಿ ಅಷ್ಟೇ. ಇನ್ನು ಮೂಗ್ಬಟ್ಟು ಹಾಕ್ತಾಯಿದ್ದೆ, ಬಟ್ ಮೂಗ್ಬಟ್ಟು ಇದನ್ನು ಹಾಕ್ಕೊಳ್ಳೋದಕ್ಕೆ ಅವರು ಇಷ್ಟನೇ ಪಡ್ತಾ ಇರಲಿಲ್ಲ. ಇದು ಸ್ಕ್ರೂ ಟೈಪ್ ಇದೆ ಅಷ್ಟೇ, ಸ್ವಲ್ಪ ಹಾಕಿಬಿಟ್ಟು ಸ್ಕ್ರೂನ ನಟ್ಟು ಟೈಟ್ ಮಾಡಬೇಕು. ಸೊ ಆ ಥರ ಮಾಡ್ತಾಯಿದ್ದೆ, ಅವಳು ಹಾಕಿಸ್ಕೊಳ್ತಾ ಇರಲಿಲ್ಲ. ಹಾಗಾಗಿ ಅದನ್ನು ತೆಗೆದ್ಬಿಟ್ಟು ಬಿಂದಿ ಇರುತ್ತಲ್ವ, ಬಿಂದಿ ಇಟ್ಟಿದ್ದೀನಿ ಲೈಟಾಗಿ ಮೂಗ್ಬೊಟ್ಟು ಥರ ಕಾಣಿಸುತ್ತೆ ಅಂತ ಹೇಳಿಬಿಟ್ಟು. ಇನ್ನು ಕಂಪ್ಲೀಟಾಗಿ ಮೇಕಪ್ ಎಲ್ಲ ಆಯ್ತಲ್ವ, ಹಾಗಾಗಿ ಮಿರರ್ ನೋಡ್ಕೊ ಅಂದರೆ ಮೊಬೈಲಲ್ಲಿ ನೋಡ್ಕೋತೀನಿ ಅಂತ ಹೇಳ್ತಾ ಇದ್ಲು. ಹಾಗಾಗಿ ಅವಳು ಅವಳಿಗೆ ಹೇಗೆ ಇಷ್ಟ ಆಗುತ್ತೋ ಹಾಗೆ ಬಿಡಬೇಕು, ಇಲ್ಲದೆ ಹೋದರೆ ತುಂಬ ಇರಿಟೇಟ್ ಮಾಡ್ಕೊಳ್ಳೋದು ಒಂಥರ ಆ ಥರ ಮಾಡ್ತಾ ಇರ್ತಾಳೆ. ಸೊ ನಾನಂತೂ ಮೇಕಪ್ ಕಲ್ತಿರೋದು ನನಗಂತೂ ತುಂಬಾ ಯೂಸ್ಫುಲ್ ಆಯಿತು. ಸೊ ನಾವು ಎಷ್ಟು ಸಾರಿ ಅಂತ ಹೇಳಿಬಿಟ್ಟು ಹೊರಗಡೆದವರಿಗೆ ಕರೆಸ್ಬಿಟ್ಟು ಮೇಕಪ್ ಮಾಡ್ಸೋಕ್ಕಾಗುತ್ತೆ. ಮೇಕಪ್ ಮಾಡಿಸಿದ್ರೂ ಅವರು ನಮ್ಮ ಥರ ಮಾಡ್ತಾರೋ ಇಲ್ವೋ, ಸೊ ನಮಗಿಂತಲೂ ಜಾಸ್ತಿ ಮಾಡ್ಬೋದು, ಬಟ್ ನಮಗೆ ಲೈಟಾಗಿ ನಮಗೆ ಅಡ್ಜಸ್ಟ್ ಆಗುವಂಥ ಮೇಕಪ್ ಇರುತ್ತೋ ಇಲ್ವೋ, ಸೊ ಆ ಥರ ಕನ್ಫ್ಯೂಷನಲ್ಲಿ ನನಗೆ ತುಂಬಾ ಕೊರಿತಾ ಇತ್ತು.
ಹಾಗಾಗಿ ಬೇಡವೇ ಬೇಡ ಅಂತ ಹೇಳಿಬಿಟ್ಟು ನಾನೇ ಮೇಕಪ್ ಕ್ಲಾಸಿಗೆ ಹೋಗಿಬಿಟ್ಟು ಮೇಕಪ್ ಮಾಡೋದನ್ನು ಕಲ್ತ್ಬಿಟ್ಟೆ. ಅದು ನನಗೆ ತುಂಬಾ ಯೂಸ್ ಆಯಿತು. ಈಗ ನೋಡಿ, ನಮಗೆ ಯಾವ ಥರ ಬೇಕೋ ಆ ಥರನ ನಮ್ಮ ಮಕ್ಕಳನ್ನು ರೆಡಿ ಮಾಡ್ಬೋದು. ಇಲ್ಲದೆ ಹೋದರೆ ಬೇರೆಯವ್ರನ್ನ ಕರೆಸ್ಬಿಟ್ಟು ಅವರು ಯಾವ ರೀತಿ ಮಾಡ್ತಾರೋ ಏನೋ, ಸೊ ಅದು ನಮಗೆ ಇಷ್ಟ ಆಗುತ್ತೋ ಇಲ್ವೋ, ಯಾವ ಪ್ರಾಡಕ್ಟನ್ನು ಯೂಸ್ ಮಾಡ್ತಾರೋ, ಅದರಿಂದ ಮಕ್ಕಳಿಗೆ ಯಾವ ರೀತಿ ಹಾನಿಯಾಗುತ್ತೋ, ಸೊ ಈ ಥರ ಎಲ್ಲ ಯೋಚನೆ ಮಾಡಬೇಕಾಗುತ್ತೆ. ಸೊ ಹಾಗಾಗಿ ನಾವೇ ಕಲ್ತ್ವಿ ಅಂದರೆ ನಮ್ಮ ಮಕ್ಕಳನ್ನು ನಾವೇ ರೆಡಿ ಮಾಡ್ಬೋದಾ? ಸೊ ಅದರಲ್ಲಿ ನಮಗೆ ಎಷ್ಟೊಂದು ಉಳಿತಾಯ ಆಗುತ್ತೆ, ಮನಿ ಉಳಿತಾಯ ಆಗುತ್ತೆ, ಟೈಮ್ ಉಳಿತಾಯ ಆಗುತ್ತೆ. ಹಾಗೆ ಬೇರೆಯವರನ್ನು ಕರೆಸ್ಬಿಟ್ಟು ಅವರನ್ನು ಮೇಕಪ್ ಮಾಡಿಸ್ತಾ ಹೋದರೆ ಸೊ ಅವರಿಗೂ ಕೂಡ ನಾವು ತುಂಬಾ ಟೈಮ್ ಕೊಡಬೇಕಾಗುತ್ತೆ. ಸೊ ಹಾಗಾಗಿ ಈ ಥರ ಬೇಡವೇ ಬೇಡ ಅಂತ ಹೇಳಿಬಿಟ್ಟು ನಾನೇ ಮೇಕಪ್ ಕ್ಲಾಸಿಗೆ ಹೋಗ್ತಾ ಇದ್ನಲ್ವ, ಕಂಪ್ಲೀಟಾಗಿ ಮೇಕಪ್ ಕೂಡ ಕಲ್ತಿದ್ದೀನಿ. ಸೊ ಅದನ್ನು ನಮ್ಮ ಮಕ್ಕಳ ಮುಖಾಂತರ ನಾನು ತೋರಿಸ್ಕೊಡ್ತಾ ಇದ್ದೀನಿ ಅಷ್ಟೇ. ಇನ್ನು ಕಂಪ್ಲೀಟಾಗಿ ಮೇಕಪ್ ಎಲ್ಲ ಆಯ್ತಲ್ವ, ಹಾಗಾಗಿ ಸ್ಟೇಜ್ ಮೇಲೆ ಕರೀತಾ ಇದ್ದರು, ಹಾಗಾಗಿ ಹೋಗ್ತಾ ಇದ್ದೀವಿ. ಆಲ್ಮೋಸ್ಟ್ ಎಲ್ಲ ಗಣ್ಯ ವ್ಯಕ್ತಿಗಳು ಬಂದು ಕೂತ್ಕೊಂಡಿದ್ರು. ಇದು ಶಕಾಪುರ ಮಠದಲ್ಲಿ ನಡೆದಂತಹ 74ನೆಯ ಜಾತ್ರಾ ಮಹೋತ್ಸವ. ತುಂಬ ದೊಡ್ಡ ಫಂಕ್ಷನ್ ಇರೋದು. ಈ ಫಂಕ್ಷನ್ಗೆ ಕೆಲವೊಂದು ಸಾರಿ ನಾವು ಸುಮ್ಮನೆ ಮಾಡ್ತೀವಂದರೂ ಕೂಡ ಯಾರನ್ನೂ ಕೂಡ ನಮ್ಮನ್ನು ಕರೆಯೋದಿಲ್ಲ. ಅಂಥದ್ರಲ್ಲಿ ಅಮ್ಮೂನ ಹೇಳಿಬಿಟ್ಟು ಕರೆಸಿ ಬಿಫೋರ್ 1 ವೀಕ್ ಅವಳಿಗೆ ಟೈಮ್ ಕೊಟ್ಟು ಹಾಡ ಕೊಟ್ಟು ಡ್ಯಾನ್ಸ್ ಮಾಡಿಸಿ ಕರೆಸ್ಕೋತಾ ಇರೋದು ನನಗಂತೂ ತುಂಬಾ ಖುಷಿಯಾಯಿತು. ಕರೆಯೋದು ತುಂಬಾ ಮುಖ್ಯ ಅಲ್ವಾ? ಸೊ ಹಾಗಾಗಿ ಅವರಾಗೆ ಕರೆದಿದ್ದಾರೆ ಅಂದರೆ ನನಗಂತೂ ತುಂಬಾ ಖುಷಿಯಿಂದ ಈ ಪ್ರೋಗ್ರಾಮನ್ನು ಆಗಲಿ ಅಂತ ಹೇಳಿಬಿಟ್ಟು ನಾನು ಅವಳನ್ನು ಪ್ರಾಕ್ಟೀಸ್ ಮಾಡಿಸಿ ಕರ್ಕೊಂಡು ಹೋಗ್ತಾ ಇದ್ದೀನಿ. ಹಾಗೆ ಈ ಫಂಕ್ಷನ್ಗೆ ಡೆಕೋರೇಷನ್ ಆಗಿರ್ಬೋದು, ಆಮೇಲೆ ಮಂಟಪ ಆಗಿರ್ಬೋದು, ಸೌಂಡ್ ಸಿಸ್ಟಮ್ ಆಗಿರ್ಬೋದು, ಲೈಟಿಂಗ್ಸ್ ಆಗಿರ್ಬೋದು, ಇದನ್ನೆಲ್ಲ ನಮ್ಮ ತಂದೆಯವರೇ ಮಾಡ್ತಾರೆ. ಸೊ ಅವ್ರದ್ದು ಇದೊಂದು ದೊಡ್ಡ ಬಿಸ್ನೆಸ್ ಇದೆ ಅಲ್ವಾ, ಹಾಗಾಗಿ ಅವ್ರದ್ದೇ ಇದನ್ನೆಲ್ಲ ನೋಡ್ಕೋತಾ ಇದ್ದಾರೆ. ಫ್ರೆಂಡ್ಸ್, ಇನ್ನು ಅತಿ ಶೀಘ್ರದಲ್ಲೇ ರಥ ಅಂತೂ ಎಳಿತಾರಂತೆ. ಇನ್ನು ಟೈಮ್ ಅಂತೂ ಸಿಕ್ಕಾಪಟ್ಟೆ ಆಗಿಬಿಟ್ಟಿತ್ತು, ಆಲ್ಮೋಸ್ಟ್ ತುಂಬ ಲೇಟ್ ಆಗಿದೆ ಅಂತ ಅಂದ್ಕೋತೀನಿ. ಕೆಲವೊಬ್ಬರು ಗಣ್ಯ ವ್ಯಕ್ತಿಗಳು ಬರ್ದೇ ಇದ್ದಾಗ ಈ ಥರ ಲೇಟ್ ಆಗೋದಂತೂ ಸಹಜನೇ. ಹಾಗಾಗಿ ಅದಕ್ಕೂ
ಸ್ವಾಗತವನ್ನ ಬಯಸಿ ಜಗದ್ಗುರು ಮಹಾಸನ್ನಿಧಿಯವರ ದಿವ್ಯ ಸನ್ನಿಧಾನದೊಳಗೆ ಶಟಸ್ಥಲ ಬ್ರಹ್ಮ ಸಿದ್ದರಾಮ ಶಿವಾಚಾರ್ಯರ ಒಂದು ನೇತೃತ್ವದೊಳಗೆ ನಡೆಯುವಂತಹ ಈ ಒಂದು ಧಾರ್ಮಿಕ ಸಮಾರಂಭಕ್ಕೆ ಶಟಸ್ಥಲ ಬ್ರಹ್ಮ ಡಾಕ್ಟರ್ ವಿಶ್ವರಾಧ್ಯ ಶಿವಾಚಾರ್ಯ ಬೃಹನ್ಮಠ ಮಾಗಣಗೆರೆ ಪರಮ ಪೂಜ್ಯರು ವೇದಿಕೆಗೆ ದಯಮಾಡಿಸಬೇಕಾಗಿ ಸೂಚಿಸ್ತಾ ಇದ್ದೇನೆ. ಅದರಂತೆಯೇ ಶಟಸ್ಥಲ ಬ್ರಹ್ಮ ವಿಶ್ವರಾಧ್ಯ ಮಳೇಂದ್ರ ಶಿವಾಚಾರ್ಯರು ಅಫಜಲ್ಪುರ್ ಪರಮ ಪೂಜ್ಯರು ವೇದಿಕೆಗೆ ದಯಮಾಡಿಸಬೇಕಾಗಿ ಸೂಚಿಸ್ತಾ ಇದ್ದೇನೆ. ಈ ಎಲ್ಲ ವೇದಿಕೆಗೆ ಬರುವಂತಹ ಮಠಾಧೀಶರ ಹೆಸರುಗಳನ್ನು ನಾನು ಓದ್ತಾ ಇದ್ದೇನೆ. ಮಠಾಧೀಶರು ಶ್ರೀಮಠವನ್ನು ತಲುಪಿದರೆ ವೇದಿಕೆಗೆ ದಯಮಾಡಿಸಬೇಕಾಗಿ ಸೂಚಿಸ್ತಾ ಇದ್ದೇನೆ. ಶಟಸ್ಥಲ ಬ್ರಹ್ಮ ಸಿದ್ಧರೇಣುಕ ಶಿವಾಚಾರ್ಯಪ್ಪಗಳವರು ಓಂಕಾರ ಬೇನೂರು.
ಜಗದ್ಗುರು ಮಹಾಸನ್ನಿಧಿ.
ಶಕಾಪುರದ ಶಾಕಂಬರಿ, ವಿಶ್ವಾರಾಧ್ಯನ ಸತಿ ಶಂಕರಿ. ಶಕಾಪುರದ ಶಾಕಂಬರಿ, ವಿಶ್ವಾರಾಧ್ಯನ ಸತಿ ಶಂಕರಿ. ಜೋಗೂರು ಮಠದ ಕರುಣಾಕರಿ, ಗೌಹರ ಮಠದ ಸೊಸೆ ಕೈಕರಿ. ಜೋಗೂರು ಮಠದ ಕರುಣಾಕರಿ, ಗೌಹರ ಮಠದ ಸೊಸೆ ಕೈಕರಿ. ಬಸವಾಂಬೆ ಬನಶಂಕರಿ, ತಾಯಿ ಜಗದಂಬೆ ಅಭಯಂಕರಿ. ಬಸವಾಂಬೆ ಬನಶಂಕರಿ, ತಾಯಿ ಜಗದಂಬೆ ಅಭಯಂಕರಿ. ಶಕಾಪುರದ ಶಾಕಂಬರಿ, ವಿಶ್ವಾರಾಧ್ಯನ ಸತಿ ಶಂಕರಿ, ವಿಶ್ವಾರಾಧ್ಯನ ಸತಿ ಶಂಕರಿ. ವಿಶ್ವಾರಾಧ್ಯನ ಘನಘೋರ ಸೇವೆ ಮಾಡಿದ ಹದಿ ಬದಿ ಹದುಳದ ಸರ್ಪಗಳೊಡನೆ ತಾನಿದ್ದು ಹಗಲಿರುಳು ಹಾಕುಡಿಸಿ ಹಾಗಳ ನಿರತ ಸಲಹುವಳು. ವಿಶ್ವಾರಾಧ್ಯನ ಪ್ರಾಣಾಂಗಿ ಅರ್ಧಾಂಗಿ ಸಿದ್ಧಿ ಶುಭದ ಸತ್ತಂಗಿ ಪುನಾಗಿ ಸತತ ದಾಸೋಹ ಸಂಪನ್ನೆ ಬಸವಾಂಬೆ ಶ್ರೀಕರ್ಣೆ ಸತ್ಯಾನ್ನಪೂರ್ಣೆ. ಶಕಾಪುರದ ಶಾಕಂಬರಿ ವಿಶ್ವಾರಾಧ್ಯನ ಸತಿ ಶಂಕರಿ, ವಿಶ್ವಾರಾಧ್ಯನ ಸತಿ ಶಂಕರಿ. ಶಿವಸತಿ ಪಾರ್ವತಿ ರತಿ ಪಂಚಾರತಿ ತಾನೆಂಬ ಸಾಕ್ಷಿಯ ತೋರಿದ ಭಗವತಿ ಸತಿ ಸಾಧ್ವಿ ಬದುಕಿನ ಪಾಠದ ಸರತಿ ಧರತಿಯ ಸತಿಯರಿಗೆ ಸಾರಿದ ಗರತಿ. ಪತಿ ಪರಮಾತ್ಮನ ಕುಕ್ಷಿ ಮನಜಾಕ್ಷಿ ಕಾಯಕದ ಕಾಮಾಕ್ಷಿ ಕೃಪಾರಕ್ಷಿ ವಿಶ್ವಾರಾಧ್ಯನ ತಪದ ರುದ್ರಾಕ್ಷಿ ಬಸವಾಂಬೆ ಪದಭಿಕ್ಷೆ ಶಕಾಪುರದಕ್ಷಿ. ಶಕಾಪುರದ ಶಾಕಂಬರಿ ವಿಶ್ವಾರಾಧ್ಯನ ಸತಿ ಶಂಕರಿ, ವಿಶ್ವಾರಾಧ್ಯನ ಸತಿ ಶಂಕರಿ.
ಆ
ಪತಿರಾಯ ಸಿದ್ಧಿಯ ಎಳೆಗಳ ಹೊಸೆದ ಭವದ ಈ ಮಗ್ಗದಿ ಪಡೆದ ಹಸಾದ ಸೇವೆಯ ಎಳೆಜೋಡು ಕಾಂಬೆಯಾಗಿ ಪತಿ ಬಾಳ ಹಾಸೊಳಗೆ ಬೆರೆತಳು ಹೊಕ್ಕಾಗಿ.
ನೋಡಲ್ಲ ಕಾಕ ಬಿಡತ್ತ. ಯಾರ್ಲೆ ಯಾರ್ ಚಿನ್ನಿ ರಂಡಿ ಯಾರು?
ಹಾಸು ಹೊಕ್ಕಾಗುದು ಸತಿಪತಿ ಸರಿಗೂಡಿ ಸದ್ಧರ್ಮ ಬಂಡಿಯ ನೇದರು ನಲಿದಾಡಿ, ಕಲಿಪುರಧೀಶ್ವರನ ಅಡಿಗೆ ಮಡಿ ಮೂಡಿಸಿ, ಬೆಳಗಿದ ಪತಿ ಭಕ್ತಿ ಸತಿ ಆದಿಶಕ್ತಿ. ಶಕಾಪುರದ ಶಾಕಂಬರಿ, ವಿಶ್ವಾರಾಧ್ಯನ ಸತಿ ಶಂಕರಿ. ಶಕಾಪುರದ ಶಾಕಂಬರಿ, ವಿಶ್ವಾರಾಧ್ಯನ ಸತಿ ಶಂಕರಿ. ಜೋಗುರು ಮಠದ ಕರುಣಾಕರಿ, ಗೌನ ಮಠದ ಸೊಸೆ ಕೈಂಕರಿ. ಜೋಗುರು ಮಠದ ಕರುಣಾಕರಿ, ಗೌನ ಮಠದ ಸೊಸೆ ಕೈಂಕರಿ. ಬಸವಾಂಬೆ ಬನಶಂಕರಿ, ತಾಯಿ ಜಗದಂಬೆ ಅಭಯಂಕರಿ. ಬಸವಾಂಬೆ ಬನಶಂಕರಿ, ತಾಯಿ ಜಗದಂಬೆ ಅಭಯಂಕರಿ. ಶಕಾಪುರದ ಶಾಕಂಬರಿ, ವಿಶ್ವಾರಾಧ್ಯನ ಸತಿ ಶಂಕರಿ. ವಿಶ್ವಾರಾಧ್ಯನ ಸತಿ ಶಂಕರಿ.
ಎಲ್ಲರ ಮನೆಯೊಳಗಿರ್ತಕ್ಕಂಥ ಮಕ್ಕಳು ಈ ಶ್ರೀನಿಶಾನಂಗೆ ಒಂದಿಷ್ಟು ಪ್ರಯತ್ನ ಮಾಡಲಿ ಅನ್ನುವಂಥ ಮನೋಭಾವವನ್ನು ಹೊತ್ತು ಒಂದು ಜೋರಾದ ಚಪ್ಪಾಳೆ ತಟ್ಟುವ ಮುಖಾಂತರವಾಗಿ ಶ್ರೀನಿಶೆಗೆ ಜಗದ್ಗುರು ಮಹಾಸನ್ನಿಧಿಯಿಂದ ಆಶೀರ್ವಾದ ಆಗ್ತಾ ಇದೆ. ಇಂದಿನ ಕಾರ್ಯಕ್ರಮದ ಪಾವನ ಸನ್ನಿಧಾನವನ್ನು
ಫ್ರೆಂಡ್ಸ್, ನೋಡಿದ್ರಲ್ವ ಯಾವ ರೀತಿಯಾಗಿ ಶಾಲ್ ಹಚ್ಚಿ ಸನ್ಮಾನ ಮಾಡಲಾಯಿತು ಅಂತ. ಸೊ ನನಗಂತೂ ತುಂಬಾ ಖುಷಿ ಆಯಿತು. ಯಾರಿಗೆ ತಾನೇ ಖುಷಿ ಆಗಲ್ಲ ಅಲ್ವಾ? ಅಂತ ಮಹಾನ್ ಜಗದ್ಗುರುಗಳ ಸನ್ನಿಧಿಯಲ್ಲಿ ನಾವು ಹೋಗಿ ಆಶೀರ್ವಾದ ಪಡೆಯೋದೇ ದೊಡ್ಡದು. ಅದರಲ್ಲೂ ಅವರಿಂದ ಶಾಲಚ್ಚಿ ಸನ್ಮಾನ ಪಡ್ಕೊಂಡು ಆಶೀರ್ವಾದ ಕೂಡ ಪಡ್ಕೊಂಡು ಬರಬೇಕು ಅಂದರೆ ಸಾಮಾನ್ಯ ಅಲ್ಲ. ಸೊ ಅದು ನನಗೆ ತುಂಬಾ ಖುಷಿ ಕೊಟ್ಟಂಥ ದಿನ ಅಂತ ಹೇಳ್ಬೋದು. ಸೊ ಇನ್ನು ಡ್ಯಾನ್ಸ್ ಅಂತೂ ಮುಗೀತಲ್ವ, ಅದಾದಮೇಲೆ ಅನ್ನದಾಸೋಹ ಇಟ್ಟಿದ್ದರು. ಹಾಗಾಗಿ ಎಲ್ಲರೂ ಸೇರಿ ಊಟ ಮಾಡೋಣ ಅಂತ ಹೇಳ್ಬಿಟ್ಟು ಇಲ್ಲಿ ಕೆಳಗಡೆ ಬಂದಿದ್ದೀವಿ. ಸೊ ಎಲ್ಲರೂ ಊಟ ಮಾಡ್ತಾಯಿದ್ರು. ದಾಸೋಹದಲ್ಲಿ ಅನ್ನ ಮತ್ತು ಸಾರು, ಸ್ವೀಟ್ ಅಂತ ಬಂದರೆ ಶೀರಾ ಇಟ್ಟಿದ್ದರು. ಸೊ ಅವ್ರಿಗೆ ಎಷ್ಟು ಬೇಕೋ ಅಷ್ಟು ಊಟ ಮುಗಿಸ್ಕೊಂಡು ಹೋಗ್ಬೋದು, ಇಷ್ಟೇ ಮಾಡಬೇಕು ಅಂತೇನಿಲ್ಲ. ಸೊ ನಾವೆಲ್ಲರೂ ಇಲ್ಲಿ ಕೆಳಗಡೆ ಕೂತ್ಕೊಂಡು ಚೆನ್ನಾಗಿ ಊಟ ಮಾಡ್ತಾಯಿದ್ದೀವಿ. ಊಟ ಅಂತೂ ತುಂಬಾ ಸಖತ್ತಾಗಿತ್ತು, ಅಷ್ಟು ಟೇಸ್ಟಿಯಾಗಿತ್ತು. ಮನೆಯಲ್ಲಿ ಕೂಡ ಮಾಡ್ತೀವಿ ಅಂತಂದರೆ ಇಂಥ ಸಿಚುವೇಶನ್ದಲ್ಲಿ ಯಾವ ಐಟಮ್ಸ್ ಆದ್ರೂ ಕೂಡ ತುಂಬಾ ರುಚಿಯಾಗಿ ಹತ್ತುತ್ತೆ. ನಮ್ಮ ಅಮ್ಮ ಅಂತೂ ಸಖತ್ತಾಗಿದೆ ಸಖತ್ತಾಗಿದೆ ಅಂತ ಹೇಳಿ ಹೇಳಿ ಊಟ ಮಾಡ್ತಾಯಿದ್ಲು. ಅದರಲ್ಲೂ ಅವಳಿಗೆ ಯಾರಾದರೂ ಹೊಗಳ್ಬಿಟ್ರೆ ಸಾಕು, ತುಂಬಾ ಹೈಟಲ್ಲಿರ್ತಾಳೆ. ಸೊ ಇವತ್ತು ಅವಳದ್ದು ಫಂಕ್ಷನ್ ಆಯಿತು ಅಂತೇಳಿ ತುಂಬಾ ಜೋರಲ್ಲಿದ್ಲು.
ಇನ್ನು ಫಂಕ್ಷನ್ ಮುಗಿಸ್ಕೊಂಡು ಕೆಳಗೆ ಬಂದಮೇಲೆ ಅವಳಿಂದ ಕೆಲವೊಂದಿಷ್ಟು ಜನರು ಸೆಲ್ಫಿ ತಕ್ಕೊಳ್ಳೋದು, ಅವಳನ್ನು ಹೊತ್ಕೊಂಡು ಫೋಟೋಸನ್ನು ತೆಗೆಸ್ಕೊಳ್ಳೋದು, ಅವಳಿಗೆ ಒಳ್ಳೆ ಕಾಂಪ್ಲಿಮೆಂಟ್ ಕೊಡೋದು, ಇದನ್ನೆಲ್ಲ ನಡೀತಾ ಇತ್ತು. ತುಂಬ ಖುಷಿಯಾಯಿತು ಆ್ಯಕ್ಚುಲಿ ನನಗಂತೂ. ಫ್ರೆಂಡ್ಸ್, ಇನ್ನೊಂದು ಏನು ಗೊತ್ತಾ, ಅಲ್ಲಿ ಪ್ರೆಸ್ ರಿಪೋರ್ಟರ್ ಎಲ್ಲರೂ ಬಂದಿದ್ದರು. 2 ಡೇಸ್ ಆದಮೇಲೆ ಪ್ರಜಾವಾಣಿಯಲ್ಲಿ ಈ ಫಂಕ್ಷನ್ ಬಗ್ಗೆ ಕೊಟ್ಟಿದ್ದರು. ಅದನ್ನು ಕೂಡ ಈ ವಿಡಿಯೋದಲ್ಲಿ ಹಾಕ್ತಾ ಇದ್ದೀನಿ. ಹಾಗೆ ಅವಳದ್ದು ಕೆಲವೊಂದು ಫೋಟೋಸ್ ಕೂಡ ತೆಗೆಸ್ಕೊಂಡಿರೋದೆಲ್ಲ ಈ ವಿಡಿಯೋದಲ್ಲಿ ಹಾಕ್ತಾ ಇದ್ದೀನಿ. ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಇಷ್ಟೇ. ಇವತ್ತಿನ ವಿಡಿಯೋ ತಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿತ್ತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ ಅಂತ ಹೇಳ್ತಾ, ಸೊ ಇದೇ ರೀತಿಯಾದಂಥ ಇಂಟ್ರೆಸ್ಟಿಂಗ್ ಆಗಿರುವಂಥ ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.